ಇದು ಸೇವನೆ ಮಾಡ್ಲೇಬೇಕು.
ಈ ಕಡೆ ಬಾ, ಯಾರೋ ರಾಜಕುಮಾರ ಕುಡಿತಾ ಇದ್ದಾರೆ ಅಂತ ಯಾರಾದ್ರೂ ಹೇಳಿದ್ರೆ ಮತ್ತೆ.
ಮತ್ತೆ ಅಪಪ್ರಚಾರ.
ಯಾರು ನೋಡ್ಲಿ, ಯಾರು ನೋಡುದಿಲ್ಲ.
ಇಲ್ಲ, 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 ಇಲ್ಲ.
ತಡೆ ತಡೆ.
ಇಲ್ಲ, ಯಾರು ಬೇಗ ಬೇಗ ಬೇಗ.
ಅಯ್ಯೋ ಅಯ್ಯೋ.
ಹೇಯ್, ಏನಾಯ್ತು?
ನನಗೆ ಬೇಡ, ನನಗೆ ಬೇಡ.
ಏ, ಅವನಿಗೆ ಕೊಡ್ಬೇಡ ಮತ್ತೆ ಅವನು.
ನನಗೆ ಬೇಡ, ನನಗೆ ಬೇಡ.
ನೀನ್ ಬೇಡ ಅಂತ ಆಚೆ ತೋರಿಸ್ಬೇಡ.
ಕುಡಿಲಿಕ್ಕೆ ಆಗುದಿಲ್ಲ ಪುಣ್ಯ, ಬಾಯೆಲ್ಲ ಒಂದು ರೀತಿ ಯಮ್ಮ.
ಅಲ್ಲ, ನೀನ್ ಬಾಯೆಲ್ಲ ಒಂದು ರೀತಿ ಆಗ್ತದೆ, ನನ್ನ ಸ್ನಾನ ಮಾಡಿಸ್ತಿದ್ದೆ ಈಗ.
ನಾನು ಅದಲ್ಲ ಪುಣ್ಯ, ಇದು ಕುಡಿಯುವುದು ಹೌದೇನಾ? ಇದನ್ನ ಹ್ಯಾಕ್ ಕುಡಿತಿ ಪುಣ್ಯಾತ್ಮ?
ಯಾಕೆ? ಮೊದಲಿಗೆಲ್ಲ ಹಾಗೆ, ಅದನ್ನು ಕುಡಿಲಿಕ್ಕೆ ಆಗುದಿಲ್ಲ, ಕುಡಿಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಹೌದಾ?
ಮತ್ತೆ ನೋಡ್ಬೇಕು, ಅದು ಒಳಗೆ ಹೋದ್ರ ಮೇಲೆ ನೋಡ್ಬೇಕು. ಇನ್ನು ಬೇಕು, ಇನ್ನು ಬೇಕು ಅನ್ನುವ ಉತ್ಸಾಹ ಬರ್ತದೆ.
ಆದ್ರೂ ತೊಂದ್ರೆ ಇಲ್ಲ, ಸ್ವಲ್ಪ ರುಚಿ ಸಿಕ್ಕ ಆಗುಂಟು.
ಹೌದಾ?
ನೋಡು ನೋಡು.
ಹಾ.
ಮಿತ್ರ, ತಿನ್ಲಿಕ್ಕೆ ಏನಾದ್ರೂ ಉಂಟಾ?
ಉಪ್ಪಿನಕಾಯಿ.
ಬೇರೆ ಏನಾದ್ರೂ ತೊಂದ್ರೆ ಇಲ್ಲ. ಅದಲ್ಲ, ತಿನ್ಲಿಕ್ಕೆ ಏನೋ ಒಬ್ಬರು ಒಬ್ಬರು ಆಗುತ್ತಾ ಉಂಟು.
ಸುಮ್ಮನೆ ಇರ್ತೀಯ? ಇಲ್ಲಿ ಅಂತ ನನ್ನ ವ್ಯಾಪಾರ ಉಂಟು ಇಲ್ಲಿ.
ಹಾಗಾದ್ರೆ ಇಲ್ಲ ಅಂತ ಆದ್ರೆ ಬೇಡ ಬಿಡು.
ಹಾ, ಹಾ.
ಏನಾಗ್ತದೆ ನೋಡ, ಗಟ್ಟಿ ಮನಸ್ಸು ಮಾಡಿ ಬಿಡ್ತೇನೆ.
ಅದೇ, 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 ಅದೇ.
ಮಿತ್ರ, ಮಿತ್ರ, ಪಿಂಡಕ.
ಏ, ಇಲ್ಲಿ, ಇಲ್ಲಿ, ಇಲ್ಲಿ. ಏ, ಈ ಕಡೆ, ಈ ಕಡೆ.
ಪಿಂಡಕ.
ಏ, ಪಿಂಡಕ.
ಪಿಂಡಕ.
ಏ, ಹೌದು, ಹೇಳ್ಬಾರ್ದು.
ಪಿಂಡಕ.
ಪಿಂಡಕ.
ಕೊಟ್ಟದ್ದನ್ನ ನಾನು ಸರಿಯಾಗಿ ಕುಡ್ದೆ.
ಹೌದು.
ಕುಡಿದಿದ್ದೇನೆ ಪುಣ್ಯಾತ್ಮ.
ಈಗ ಧೈರ್ಯ ಬರ್ಲಿಲ್ಲ?
ಧೈರ್ಯ ಒಂದ್ ಲೆಕ್ಕ ಬರ್ತಾ ಉಂಟು, ಅದ್ರ ತಲೆ ಎತ್ತಲಿಕ್ಕೆ ಆಗುದಿಲ್ಲ.
ಎತ್ತಬೇಕು ನೀನೀಗ.
ಯಾವುದು?
ತಲೆಯನ್ನು.
ತಲೆ, ಹಾ.